ಸೀರಿಯಲ್ ಅಂತ ಹೇಳಿ ಬಂದಾಗ ಈ ಪಾತ್ರದಲ್ಲಿ ಬ್ಯಾಕ್ ಟು the ನಿಮ್ಮ ಈಗ ಪ್ರೆಸೆಂಟ್ ಸೀರಿಯಲ್ ಅಲ್ಲಿ ಏನ್ ಚಾಲೆಂಜಸ್ ಅಂತ ಫೇಸ್ ಮಾಡಿದ್ರಿ?
ಹ್ಞೂ,
ಹಳೇ ಸೀರಿಯಲ್ಗೂ ಇದ್ರಲ್ಗೂ ಒಂದು ನೀವು ಪ್ರತಿಯೊಂದು ಹಂತದಲ್ಲೂ ಒಂದು ಒಂದು ವರ್ಷನ್ ಆಗ್ತಾ ಹೋಗ್ತೀರಿ, ಇದ್ರಲ್ಲಿ ಏನನ್ನ ಕಲ್ತ್ರಿ ಅಥವಾ ಏನು ಅನ್ಸ್ತು ಇದು ಮಾಡ್ತಾ ಇರುವಾಗ ಈಗ ಆನ್ the process?
ಹೌದು. ಅಂದರೆ ಚಾಲೆಂಜಿಂಗ್ ಅಂತ ಏನೂ ಅನಿಸಿಲ್ಲ ಮ್ಯಾಮ್, because ನನಗೆ language easy and characterisation ನನಗೆ ಈಸಿ.
Hmm hmm
ನಾನು ಕಾಲೇಜ್ ಟೈಮಲ್ಲಿ ಹೆಂಗಿದ್ನೋ ಒಂದು ಸ್ವಲ್ಪ ರೂಡಾಗಿ ಅಲ್ಲಿ ಆ ಥರ ಇಲ್ಲಿ ಈ ಕ್ಯಾರೆಕ್ಟ್ರಲ್ಲಿ ಇದ್ಬಿಟ್ರೆ ಈಸಿ. ಸೊ ನಾನು ಕಾಲೇಜ್ ಟೈಮಲ್ಲೆಲ್ಲ ನಾನು ಸ್ವಲ್ಪ ಹಾಗೆ don't care attitude, ಜಗಳ ರಿಯಲ್ ಲೈಫಲ್ಲಿ, ಹಾಂ, ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಜಗಳ
hmm hmm real ಲೈಫಲ್ಲಿ? ಹಾ, ಕಾಲೇಜಲ್ಲಿ ಏನ್ ಜಗಳ ಮಾಡಿದ್ರಿ?
ಇರ್ತಾವಲ್ಲ ಹುಡುಗರ್ದು ಹುಡುಗರ್ದು, ಏ ಅವ್ನು ನಮ್ಮ ಹುಡುಗನ ಹೊಡೆದ ನಡಿ ಹೋಗೋಣ, ಅವ್ನು ನಮ್ಮ ಹುಡುಗನ ಗರ್ಲ್ ಫ್ರೆಂಡ್ನ ಇದು ಮಾಡ್ತಾಯಿದ್ದಾನೆ ನಡಿ ಹೋಗೋಣ.
ಹಾ ಹಾ, ಇಷ್ಟು ಸಾಫ್ಟ್ ಆಗಿದ್ದೀರಲ್ಲ ಮಿಕ್ಕ ಇದ್ರಲ್ಲಿ ನಮ್ಮನೆ ಯುವರಾಣಿಯಲ್ಲಿ ಸೀರಿಯಲ್ ಅಲ್ಲೆಲ್ಲ ತುಂಬಾ ಸಾಧು ಕ್ಯಾರೆಕ್ಟರ್ ಇದೆ.
ಆವಾಗ ಹಂಗೆ ಇಲ್ಲ ಇಲ್ಲ, ನಾನಿದು 15 ವರ್ಷದ ಹಿಂದಿನ ಮಾತು ಹೇಳ್ತಿದ್ದೀನಿ, not now, not now, college ಟೈಮ್ದಲ್ಲಿ not now.
ಹಾ, okay. So ಆಗೆಲ್ಲ ತುಂಬಾ ರೌಡಿಸಮ್ಮ?
ರೌಡಿಸಮ್ ಅಂತ ಹೇಳೋಕ್ಕಾಗಲ್ಲ, ಒಂಥರ ಹೀರೋಯಿಸಮ್
ಹಾ, ಕಾಲೇಜ್ ಟೈಮಲ್ಲಿ ಯಾವ್ದಾದ್ರು ಕ್ರಶ್ ಆಗಿದ್ದೆಲ್ಲ ಇತ್ತ ಹೇಗೆ?
ಇದೆ ಇದೆ ಮ್ಯಾಮ್, ಸುಮಾರು ಜನ ಇದ್ದಾರೆ.
ಓ,
ಸ್ಕೂಲ್ ಟೈಮಲ್ಲೇ ಇದೆ, ಪ್ರೈಮರಿ ಸ್ಕೂಲಲ್ಲೇ ಫಸ್ಟ್ ಕ್ರಶ್ ಆಗಿತ್ತು ನನಗೆ.
ಓಕೆ. ಯಾರು ಒಂದು ಸಣ್ಣದಾಗಿ ಹೇಳೋದಾದ್ರೆ ಚಿಕ್ಕದಾಗಿ ಹೇಳಿ.
ಅಂದರೆ ಯಾರು ಅವ್ರ ಹೆಸರು ನಿಜವಾಗ್ಲೂ ನೆನಪಿಲ್ಲ.
ಹಾ, ಅದೇ first love.
ಸೊ ಒಂದು ಅಂದರೆ ನನಗಿಂತ ಚಿಕ್ಕ, yeah, that is the first one. ನನಗಿಂತ 2 years ಚಿಕ್ಕವ್ರು ಅನಿಸುತ್ತೆ, ಫಿಫ್ತ್ ಸ್ಟ್ಯಾಂಡರ್ಡು, ನಾನು ಸೆವೆಂತ್ ಸ್ಟ್ಯಾಂಡರ್ಡು. ಸೊ ಇವಾಗ ಈ ಪ್ರೇಯರ್ ಟೈಮಲ್ಲೆಲ್ಲ ನಾನು ಸೆವೆಂತು, ಅವ್ರು ಫಿಫ್ತು.
ಹ್ಮ್, ನೀವು ಫಿಫ್ತಾ? ಹಾಂ, ಓಕೆ. ಹಾಂ,
ಸೊ ಈ ಪ್ರೇಯರ್ ಟೈಮಲ್ಲೆಲ್ಲ ಮೀಟ್ ಆಗ್ತಿದ್ವಿ. ಸೊ ಅವಾಗ ನೋಡಿ, ಈ ಚೆನ್ನಾಗಿದ್ದಾಳಲ್ಲ ಅಂತ ಅವಳು ಮನೆಯೆಲ್ಲ ಫಾಲೋ ಮಾಡ್ಕೊಂಡು ಹೋಗಿ ಮನೆ ಕಂಡು ಹಿಡ್ಕೊಂಡು ಇದೆಲ್ಲ ಆಗಿತ್ತು, ಆಗ್ತಾ ಇರ್ತದೆಲ್ಲ.
ಹ್ಮ್. ಫ್ರಸ್ಟ್ರೇಟ್ ಆಗಿ ಬ್ರೇಕಪ್ ಏನಾರು ಆಗಿ ತುಂಬಾ ಬೇಜಾರಾಗಿದ್ದೇನಾದ್ರು ಡೇಸ್ ಇದೆಯಾ?
ಹಾಂ, ಇದೆ ಮೇಡಮ್.
ಏನ್ ಮಾಡಿದ್ರಿ ಅವಾಗ? ಇವಾಗ ನೆನ್ಸ್ಕೊಂಡ್ರೆ ಏನ್ ಅನ್ಸುತ್ತೆ?
ಏನು ಮಾಡಿಲ್ಲ ಮ್ಯಾಮ್. ಸಿ, ಅದು ಆ ಟೈಮಲ್ಲಿ, ಬಟ್ ಈಗ ಮೆಚೂರ್ಡಾಗಿ ಯೋಚನೆ ಮಾಡಿದ್ರೆ ಎಲ್ಲ ಒಳ್ಳೇದಕ್ಕೆ ಆಗುತ್ತೆ.
ಹ್ಮ್
Because ಈಗ ಚೆನ್ನಾಗಿರ ಇಷ್ಟ ಇಲ್ಲದೆ ಇದ್ದಾಗ ಜೊತೆಲಿದ್ದು ತುಂಬ ಕಷ್ಟ, ಅದು ಯಾವತ್ತಿದ್ದರೂ ತೊಂದರೆನೇ ಒಂದಲ್ಲ ಒಂದಿನ.
ಹ್ಮ್
ಸೊ ಎಲ್ಲ ಒಳ್ಳೇದಕ್ಕೆ ಆಗೋದು ಅಂತ.
ಹ್ಮ್. ಈಗ ಒಬ್ಬ ಮನುಷ್ಯನಿಗೆ ಯಾವುದೇ ವೃತ್ತಿ ಅಂತ ಅಂದ್ರೆ ಅದಕ್ಕೆ ಸಂಭಾವನೆ ಸರಿಯಾಗಿ ಸಿಕ್ಕಿದಾಗ ತುಂಬಾ ಖುಷಿ ಆಗುತ್ತೆ, ಇನ್ನೂ ಜಾಸ್ತಿ ಕೆಲಸ ಮಾಡಬೇಕು ಅನ್ಸುತ್ತೆ.
ಹ್ಞೂ ಹ್ಞೂ
ಅವತ್ತಿನ ನಮ್ಮನೆ ಯುವರಾಣಿಗೂ ಇವತ್ತು ನೀವು ಮಾಡ್ತಾ ಇರುವಂತಹ ಪ್ರೇಮ ಕಾವ್ಯ ಸೀರಿಯಲ್ಗೂ ಫಿನಾನ್ಷಿಯಲಿ ಎಷ್ಟು ಸ್ಟೆಬಿಲಿಟಿ ಕಂಡಿದ್ದೀರಿ? ನೀವು ಏನ್ ಹೇಳ್ತೀರಿ ಆಸ್ ಎ ಪರ್ಸನ್, ಹೆಂಗ್ ಇವಾಲ್ವ್ ಆಗಿದ್ದೀರಿ ಅಂತ
ನಾನು ಡೇ ಒನ್ ರಂಗೇಗೌಡ ಕಂಪೇರ್ ಮಾಡಿದ್ರೆ 100% ಜಾಸ್ತಿನೇ ಇದೆ ಇವಾಗ ನನ್ನ ರೆಮ್ಯುನರೇಷನು. ಸೊ ಅದು ಹೇಳೋಕ್ಕಾಗಲ್ಲ, ಅದು ಹೇಳೋಕ್ಕಾಗಲ್ಲ.
ಹೇಳ್ಬಿಡಿ ಎಷ್ಟು ಅಂತ.
ಬಟ್ ಬೈ ಗಾಡ್ಸ್ ಗ್ರೇಸ್, ದೇವರ ಆಶೀರ್ವಾದ, ಜನಗಳ ಪ್ರೀತಿ, it is going good. ಜನ ಕೆಲವರು ಅನ್ಕೋತಾರೆ ಇವ್ರಿಗೇನು ಜಾಸ್ತಿ ಬರಲ್ಲ ಸೀರಿಯಲ್ಸಲ್ಲಿ, ಬಟ್ ಇಲ್ಲ, ಈಗ ಎಲ್ಲ ಕಡೆನೂ ಒಳ್ಳೆ ಮನಿ ಇದೆ.
ಹ್ಮ್ ಹ್ಮ್.
ಕನ್ನಡ ಸೀರಿಯಲ್ ಅಂತಿಲ್ಲ, ತೆಲುಗು ಅಂತಿಲ್ಲ, ಎಲ್ಲ ಕಡೆನೂ ಒಳ್ಳೆ ಮನಿ.
ಇದು ಬಿಸ್ನೆಸ್ ಸೈಡ್ ಕೆಲವ್ರು ಹೇಳ್ತಾರೆ ಸೀರಿಯಲ್ ಒಂದನ್ನೇ ಮಾಡಬಾರ್ದು, income of source of income ತುಂಬಾ ಇರಬೇಕು ಅಂತ ಇದೆ.
Source of income
ನೀವೇನು ಹೇಳ್ತೀರಿ?
ಇಲ್ಲ, ಆ್ಯಕ್ಚುಲಿ that is true. ಒಂದಿರಬೇಕು, ಏನಾದರೂ ಒಂದಿರಬೇಕು. Because ನಮ್ಮದು ಒಂದು ಸ್ಥಿರತೆ ಇಲ್ಲ ನಮ್ಮ ಇದರಲ್ಲಿ. ಅಂದರೆ ಇವಾಗ ನಾವು ಮುಗಿದ್ಮೇಲೆ ನಾವು ವೆಯ್ಟ್ ಮಾಡಬೇಕಾಗತ್ತೆ.
ಹ್ಮ್
ಸೊ ಇವಾಗ ಆಲ್ರೆಡಿ ಕ್ಯಾರೆಕ್ಟರ್ ಆಲ್ರೆಡಿ ಮಾಡಿದಾರಪ್ಪ ಇವರು, 4 ಇಯರ್ಸ್ ಮಾಡಿಬಿಟ್ಟಿದ್ದಾರೆ, ಮತ್ತೆ ಅವ್ರನ್ನ ನೋಡಲ್ಲ, ನೋಡೋಣ ಇವಾಗ ಸದ್ಯಕ್ಕೆ ಬೇಡ ಅಂತ ಅಂದ್ಕೊಳ್ಳೋರು ತುಂಬ ಜನ ಇರ್ತಾರೆ.
ಹ್ಮ್
ಸೊ ಆ ಟೈಮಲ್ಲಿ ನಾವು ಸುಮ್ಮನೆ ಖಾಲಿ ಕೂರೋಕ್ಕಾಗಲ್ಲ. ಸೊ ಆ ಟೈಮಲ್ಲಿ ಏನಾದರೂ ಒಂದು ನಮ್ಮದು ಅಂತ ಒಂದು ಸೋರ್ಸ್ ಆಫ್ ಇನ್ಕಮ್ ಇದ್ದಾಗ ನಮಗೆ ಪರ್ಸ್ನಲ್ ಲೈಫಲ್ಲಿ ಏನೂ ಎಫೆಕ್ಟ್ ಆಗಲ್ಲ.
ಹ್ಮ್
ಆಮೇಲೆ ಆ ಫಿನಾನ್ಷಿಯಲಿ ಯೋಚನೆ ಮಾಡೋ ಅವಶ್ಯಕತೆ ಇರಲ್ಲ.
ಹ್ಮ್ ಹ್ಮ್. ಈಗ ಮಗು ಬೇರೆ ಇದೆ, ಯಾರನ್ನ ಜಾಸ್ತಿ ಪ್ರೀತಿ ಮಾಡ್ತೀರಾ, ವೈಫ್ನ ಮಗುನ?
ಇಬ್ಬರು ಮ್ಯಾಮ್. ನನಗೆ ಏನೇ ಆದರೂ ಫಸ್ಟ್ ಅವಳೇ ಮಗು, because ಅವಳನ್ನ ನಾನು ಹಾಗೆ ಟ್ರೀಟ್ ಮಾಡ್ಕೊಂಬಂದಿರೋದು.
ಹ್ಮ್ ಹ್ಮ್
ನಾನು ಲವ್ ಮಾಡ್ದಾಗಿದ್ದಾನು ಅಷ್ಟೇ, it's been 10 years. So ಅವಳೇ ನನಗೆ ಫಸ್ಟ್ ಬರ್ತಾಳೆ ಯಾವತ್ತಿದ್ರು.
ಹ್ಮ್
ಮಗು ಆಬ್ವಿಯಸ್ಲಿ ಮಗು ಅಂದರೆ ಎಲ್ರಿಗೂ ಪ್ರೀತಿ. ಸೊ ಅವರಿಬ್ಬರಲ್ಲಿ ನಿಮಗೆ ಫಸ್ಟ್ ಯಾರು ಅಂತಂದರೆ ನಾನು ನನ್ನ ಹೆಂಡತಿ ಹೆಸರೇ ಹೇಳ್ತೀನಿ.
ಹ್ಮ್.